Welcome back. ಇದೇ ನೋಡಿ ಬಟರ್ಫ್ಲೈ ಬೀಚ್ಗೆ ಹೋಗೋ ದಾರಿ. ಇದರಲ್ಲಿ ಎರಡು ದಾರಿ ಇದೆ. ಒಂದು ನಾನೀಗ ಹೋಗ್ತಾ ಇರೋ ದಾರಿ ಮತ್ತು ಇನ್ನೊಂದು ಮೇನ್ ರೋಡ್ ಕಡೆ ಇದೆ. ಅಲ್ಲಿಂದ ನೀವು ಕಾರ್ ಆಗಲಿ ನಿಮ್ಮ ಟೂರ್ ವೆಹಿಕಲ್ಗಳನ್ನ ತೊಗೊಂಡು ಬರ್ಬೋದು. ಬಟ್ ಈ ರೋಡಲ್ಲಿ ಆಗಲ್ಲ, ಯಾಕಂದರೆ ಈ ರೋಡ್ ಭಾಳ ಸಣ್ಣದಾಗಿದೆ ಮತ್ತು ಗಿಡ ಮರಗಳು ಭಾಳ ಜೋತು ಬಿದ್ದಿದೆ, ನಿಮ್ಮ ವೆಹಿಕಲ್ಗಳಿಗೆ ಡ್ಯಾಮೇಜ್ ಆಗ್ಬೋದು. ಸೊ ಅದಕ್ಕೋಸ್ಕರ ನೀವು ಆ ಮೇನ್ ರೋಡಿಂದನೇ ಬನ್ನಿ. ಯಾಕಂದರೆ ಗೂಗಲ್ ಮ್ಯಾಪಲ್ಲಿ ಇದೇ ಮ್ಯಾಪ್ ತೋರಿಸುತ್ತೆ. ಬಟ್ ಅಲ್ಲಿ ಆಜು ಬಾಜು ಯಾರಾದರೂ ಇದ್ದರೆ ಕೇಳಿಬಿಟ್ಟು ಬಟರ್ಫ್ಲೈ ಬೀಚ್ಗೆ ಹೇಗೆ ಹೋಗೋದಂತ ಕೇಳಿದರೆ ಸಾಕು, ಹೇಳ್ತಾರೆ. ಅಲ್ಲಿಂದ ನೀವು ಬರ್ಬೋದು. ಮತ್ತು ಬೈಕ್ ಅದು ತೊಗೊಂಬರೋದಿತ್ತಂದರೆ ಈ ರೂಟ್ ಬೇಕಾದ್ರೆ ಬರ್ಬೋದು. ಈ ರೂಟ್ ಅಷ್ಟೇನು ಚೆನ್ನಾಗಿಲ್ಲ ನಾನು ಓಡಿಸಿದ ಪ್ರಕಾರ. ಬಟ್ ನೀವೇ ನೋಡ್ತಾ ಇರ್ಬೋದು ಅಪ್ ಆ್ಯಂಡ್ ಡೌನ್ಸ್ ಭಾಳ ಇದೆ. ಬಟ್ ನೀವು ಸ್ಟಿಲ್ ಆ ರೋಡ್ನಿಂದ ಬಂದರೆ
ಇನ್ನೂ ಎಷ್ಟೈತೆ?
ಹಾ, ಇನ್ನೂ ನಾಲ್ಕುನೂರು ಮೀಟರ್ ಸೀದಾ ಹೊಡಿಬೇಕು, ಆಮೇಲೆ ರೈಟ್ ಹೊಡ್ಬೇಕು.
ಇನ್ನೂ ಎಷ್ಟೈತೆ? ಎಸ್ ಬೀಚ್ ಎಷ್ಟೈತೆ ಅಂತ
ಟೋಟಲ್ ಮೂರು.
ಕಿಲೋಮೀಟ್ರ?
ಹಾ, ಟೂ ಪಾಯಿಂಟ್ ಸೆವೆನ್.
ಹಾಗೆ ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಲೆಫ್ಟಿಂದ ಬಂದರೆ ಆ ರೋಡ್ ಸೀದಾ ಹಿಂದೆ ಬಂದುಬಿಡ್ತೀರಾ.
ಮೊದಲೊಂದು ಬೀಚ್ ಲಾಡ್ಜ್, ಆಮೇಲೆ ಹೊರಗೆ ರೈಟ್.
ಅಂದ್ರೆ
ಲಾಡ್ಜ್.
ಹಾಗೆ ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಇದು ಬೀಚ್ ಕಡೆ ಹೋಗುತ್ತೆ. ಹಾಗೆ ಸೀದಾ ಹೋದರೆ ಮತ್ತೆ ಆ ರೋಡು ಹೋಗಿ ಮೇನ್ ರೋಡಿಗೆ ಸಿಗುತ್ತೆ. ಅದಕ್ಕೋಸ್ಕರ ಹಾಗೆ ಕಾರ್ ಅಥವಾ ಇನ್ನಿತರ ವೆಹಿಕಲ್ಗಳನ್ನ ತೊಗೊಂಬರೋದಿತ್ತಂದರೆ ಅಲ್ಲೇ ಮೇಲುಗಡೆ ಪಾರ್ಕ್ ಮಾಡಿ ಬನ್ನಿ. ನಾವು ಬೈಕ್ ತೊಗೊಂಡು ಬಂದ ಕಾರಣ ನಮ್ಮ ಬೈಕನ್ನು ಬೀಚ್ ಮಟನೇ ಬಿಟ್ಟರು.
ಏನು?
ಪೇ ಮಾಡ್ಬೇಕು ಆಮೇಲೆ ಇಲ್ಲೇ ಪೇ ಮಾಡೋಣ.
ಬಟ್ ಸ್ಟಿಲ್ ನೂರು ರೂಪಾಯಿ ತೊಗೊಂಡು ಬಿಟ್ಟರು, ಹಾಗೇನು ಬಿಡಲಿಲ್ಲ. ನಿಮಗಾದರೆ ಒಂದು ಟೂ ಹಂಡ್ರೆಡ್ ಮೇಲೆ ಅಬೋ ಇರುತ್ತೆ. ಬಟ್ ಅಲ್ಲಿ ಪಾರ್ಕ್ ಮಾಡಿ ಬನ್ನಿ. ಹಾಗೆ ಈ ಪಾರ್ಕಿಂಗಿಂದ ಹಿಡಿದು ಒಂದು ಟೂ ಟು ತ್ರೀ ಕಿಲೋಮೀಟರ್ಸ್ ಇದೆ ಬೀಚು. ಅಲ್ಲಿಂದ ಜೀಪ್ ಸರ್ವಿಸ್ ಕೊಡ್ತಾರೆ ಅವರು. ಬಟ್ ಅಲ್ಲಿ ಕಾರ್ ಎಂಟ್ರಿ ಇರಲ್ಲ, ಇಲ್ಲೇ ಪಾರ್ಕ್ ಮಾಡಿ ಹೋಗಬೇಕಾಗತ್ತೆ. ನಿಮಗೂ ಕೂಡ ಒಂದು ಕಾಡಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಬೈಕ್ ತೊಗೊಂಡು ಬಂದವ್ರಿಗೆ ಅಷ್ಟೇ. ಯಾಕಂತಂದರೆ ಪೂರಾ ಬೈಕನ್ನು ಮಠನೇ ಬಿಡ್ತಾರೆ, ಅಲ್ಲಿಂದ ನೀವು ನಡ್ಕೊತ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ಕಾರು ತೊಗೊಂಡು ಬನ್ನಿ, ಏನಿಲ್ಲ ಅಂತಲ್ಲ, ಫ್ರೆಂಡ್ಸ್ ಆಗಲಿ ಫ್ಯಾಮ್ಲಿ ಆಗಲಿ, ಬಟ್ ಕಾರ್ನೇ ತೊಗೊಂಡು ಬಂದರೆ ಕೂಡ ಅದು ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೀವು ನಡ್ಕೊಂಡು ಬೇಕಾದ್ರೂ ಕೂಡ ಹೋಗ್ಬೋದು. ಈ ಪಾರ್ಕಿಂಗ್ ಪ್ಲೇಸ್ದಿಂದ ಹಿಡಿದು ಬೀಚ್ ಮಠ ಅಂತಂದರೆ ಒಂದು ತ್ರೀ ಕಿಲೋಮೀಟರ್ ಆಗುತ್ತೆ, ಇಲ್ಲ ಟೂ ಕಿಲೋಮೀಟರ್ ಆಗುತ್ತೆ. ನಾನು ಡಿಸ್ಟೆನ್ಸ್ ಇದನ್ನು ಮಾಡಿಲ್ಲ ಅದಕ್ಕೋಸ್ಕರ. ಬಟ್ ನಡ್ಕೊಂತು ಭಾಳ ಜನ ಬರ್ತಾಯಿದ್ರು. ಯಾಕಂದರೆ ಜೀಪ್ ಸರ್ವಿಸ್ನ ಕೇಳಿಲ್ಲ ಎಷ್ಟು ತೊಗೊತಿದ್ದಾರೆ ಪರ್ ಹೆಡ್ಗೆ ಅಂಥೇಳಿ. ಒಂದು ಫಿಫ್ಟಿ ಆರ ತೊಗೊತಿರ್ಬೋದು ಅನ್ನಿಸ್ತದೆ ಮೇ ಬಿ, ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವೇನಾದರೂ ಭಾಳ ಫ್ರೆಂಡ್ಸ್ ಆದರೂ ಇದ್ದರೆ ನಡ್ಕೊಂತ ಆರಾಮ್ ಎಂಜಾಯ್ಮೆಂಟ್ ಮಾಡ್ಕೊತ ಹೋಗಿ ಕಾಡಲ್ಲಿ ಅಂತಂದರೆ ಇನ್ನೂ ಮಜಾ ಇರುತ್ತೆ. ಯಾಕಂತಂದರೆ ನನಗಂತೂ ಹೇಳ್ಬೇಕಂತಲೇ ಆಗಲಿಲ್ಲ, ಕಾಡೊಳಗಡೆ ಒಂಥರ ಬೈಕ್ ಓಡಿಸೋದಂದರೆ ನನಗೆ ಸಖತ್ ಮಜಾ ಬರ್ತಾಯಿತ್ತು. ಅದಕ್ಕೋಸ್ಕರ ನೀವೇನಾದರೂ ಫ್ರೆಂಡ್ಸ್ ಜೊತೆ ಹೋದರೆ ಮಸ್ತ್ ಎಂಜಾಯ್ಮೆಂಟ್ ಆಗುತ್ತೆ. ಈ ಬೀಚಲ್ಲಿ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯನ ಖಂಡಿತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವು ಏನಾದರೂ ಈ ಬೀಚ್ಗೆ ಬರೋದಕ್ಕಂದರೆ ಸ್ವಲ್ಪ ಸ್ನ್ಯಾಕ್ಸ್ ಆಗಲಿ ಏನಾದರೂ ಕಟ್ ತೊಗೊಂಡೇ ಬನ್ನಿ, ಹೊರಗಡೆ ವಾಟರ್ ಬಾಟಲ್ಗಳನ್ನ ತೊಗೊಂಡು ಬನ್ನಿ. ಇಲ್ಲಂತೂ ಬಾಯ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಇವರು ಅಷ್ಟಿಷ್ಟು ರೊಕ್ಕನ ಹೇಳಲ್ಲ. ಅದಕ್ಕೋಸ್ಕರ ಇದೊಂದು ಮಾತು ಕಿವಿ ಮಾತು ಹೇಳ್ತಾ ಇದ್ದೀನಿ.
ಇಲ್ಲಿ ಪಾರ್ಕ್ ಮಾಡಿದ ಕೂಡಲೇ ನೆಕ್ಸ್ಟ್ ನೀವು ಮತ್ತೆ ನಡ್ಕೊತ ಹೋಗ್ಬೇಕಾಗುತ್ತೆ. ಒಂದು two to three hundred metre ಅಲ್ಲಿ ಹೋದ್ ಹೋದರೆ ಸಾಕು, ನಿಮ್ಗೆ ಬೀಚ್ ಸಿಗುತ್ತೆ. ಆ ಬೀಚ್ ವ್ಯೂನು ತೋ ಕೂಡ ತೋರಿಸ್ತೀನಿ ನಿಮಗೆ. ಹಾಗೆ ಈ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ಭಾಳ ಅದನ್ನು ಸ್ವಲ್ಪ ಕಟ್ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.